ತೆಂಗಿನ ಉಪಯೋಗಗಳು: ಹೊಟ್ಟೆ ಹುಣ್ಣು ನಿವಾರಣೆಗಾಗಿ, ಮೂಲವ್ಯಾಧಿಗೆ ಪರಿಹಾರವಾಗಿ, ಆಮಶಂಕೆ ಮತ್ತು ಅತಿಸಾರಗಳಿಂದ ಬಿಡುಗಡೆ ಪಡೆಯಬಹುದಾಗಿದೆ. ದಂತಕ್ಷಯ ತಡೆಯಲು ಸುಲಭ ಉಪಾಯ ತೆಂಗಿನಿಂದ ಸಿಗುತ್ತದೆ. ಹೊಟ್ಟೆ ಹುಣ್ಣು ಹಾಗೂ ಮೂಲವ್ಯಾಧಿಯಿಂದ ಬಾಧೆ ಅನುಭವಿಸುತ್ತಿದ್ದರೆ ತೆಂಗಿನ ನಾರನ್ನು ಸುಟ್ಟು ಭಸ್ಮವನ್ನು ಎಳನೀರಿಗೆ ಹಾಕಿ ಅದಕ್ಕೆ ಸಕ್ಕರೆ ಬೆರೆಸಿ ದಿನದಲ್ಲಿ ಎರಡು ಬಾರಿ ಕುಡಿದಲ್ಲಿ ಬಾಧೆಯಿಂದ ದೂರವಾಗಬಹುದು. ಎಳನೀರನ್ನು ಹಿತಮಿತವಾಗಿ ಸೇವಿಸುತ್ತಿದ್ದರೆ ಉರಿಮೂತ್ರ ನಿವಾರಣೆಯಾಗುತ್ತದೆ. ಆಮಶಂಕೆ ಅತಿಸಾರಗಳಿಂದ ತೊಂದರೆ ಅನುಭವಿಸುತ್ತಿದ್ದಾಗ ತೆಂಗಿನ ಚಿಪ್ಪನ್ನು ಸುಟ್ಟು ಬೂದಿ ಮಾಡಿ ಮಜ್ಜಿಗೆಯೊಡನೆ ಸೇರಿಸಿ ಕುಡಿದಲ್ಲಿ ತೀವ್ರವಾಗಿ ಆಮಶಂಕೆ ಹಾಗೂ ಅತಿಸಾರಗಳಿಂದ ಬಿಡುಗಡೆ ಪಡೆಯಬಹುದಾಗಿದೆ. ಎಳನೀರಿಂದ ಮುಖ ತೊಳೆಯುವುದರಿಂದ ಮೋರೆಯ ಮೇಲಾಗುವ ಮೊಡವೆಗಳು ನಿವಾರಣೆಯಾಗುತ್ತವೆ. ಎಳನೀರಿಗೆ ನಿಂಬೆ ರಸ ಸೇರಿಸಿ ಕುಡಿಯುವುದರಿಂದ ಅತಿಸಾರ, ವಾಂತಿ ಎರಡರಿಂದಲೂ ಬಿಡುಗಡೆ ಪಡೆಯಬಹುದಾಗಿದೆ. ದಂತಕ್ಷಯ ತಡೆಯುವುದಕ್ಕೆ ಮಕ್ಕಳಿಗೆ ಹಸಿ ಕೊಬ್ಬರಿ ಬೆಲ್ಲ ಸಹಿತ ತಿನ್ನುವುದಕ್ಕೆ ಕೊಡಬೇಕು. ತೆಂಗಿನಕಾಯಿಯ ಮೇಲಿರುವ ಜುಟ್ಟು ಚೆನ್ನಾಗಿ ಕುದಿಸಿದ ನೀರಿನೊಂದಿಗೆ ಜೇನುತುಪ್ಪ ಸೇರಿಸಿ ಸೇವಿಸಿದಲ್ಲಿ ಹೊಟ್ಟೆ ಹುಳುವಿನ ಬಾಧೆಯಿಂದ ಪರಿಹಾರ ದೊರೆಯುತ್ತದೆ.